ಎರಡು ಸಾವಿರದ ಹತ್ತೊಂಬತ್ತಕ್ಕಾಗುವಾಗ ನಮಗೆ ಒಂದು ಬ್ಯಾಂಕಿನಿಂದಲೇ ಒಂದು ಆಫರ್ ಬಂತು. ನಮಗೆ ಒಂದು ಎಪ್ಪತ್ತೈದು ಲಕ್ಷ ರೂಪಾಯಿಯ ಓಡಿ ಫೆಸಿಲಿಟಿ ಸಿಕ್ಕಿತು. ಈ ಓಡಿ ಫೆಸಿಲಿಟಿಯನ್ನು ಉಪಯೋಗಿಸಿಕೊಂಡು ನಾವು ಅಡಿಕೆ ಖರೀದಿಯನ್ನು ಪ್ರಾರಂಭ ಮಾಡಿದ್ವಿ. ಯಾವ ಬಂಡವಾಳ ಇಲ್ಲದೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾವು ಫಸ್ಟಿಗೆ ಬಿಟ್ಟು, ಯಾವಾಗ ನಮ್ಗೆ ಎಪ್ಪತ್ತೈದು ಲಕ್ಷ ಬಂಡವಾಳ ಸಿಗ್ತದೆ ಅಂತ ಗೊತ್ತಾಯ್ತು, ನಾವು ಸಣ್ಣ ಮಟ್ಟಿಗಾದರೂ ಅಡಿಕೆ ಖರೀದಿ ಮಾಡುವ, ಕ್ಯಾಂಪ್ಕೋದ ಸಣ್ಣ ರೂಪದಲ್ಲಿ ಆದರೂ ನಾವು ಕೆಲಸ ಮಾಡ್ಬೋದಲ್ಲ ಅನ್ನೋ ಒಂದು ಆಶಯದಿಂದ ನಾವು ಇದನ್ನು ಪ್ರಾರಂಭ ಮಾಡಿದ್ವಿ. ಕ್ಯಾಂಪ್ಕೋದ ಅಧ್ಯಕ್ಷರೇ ಬಂದು ನಮ್ಮ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿಕೊಟ್ರು. ಹಾಗೆ ಅದು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಕೋವಿಡ್ ಸಮಯದಲ್ಲಿ ಕೂಡ ನಮಗೆ ಒಳ್ಳೆಯ ಸ್ಪಂದನೆ ಸಿಕ್ಕಿದೆ, ನಾವು ವ್ಯಾಪಾರ ಮಾಡ್ಲಿಕ್ಕೆ ಆಗಿದೆ. ಹಾಗೆ ಪ್ರತಿ ವರ್ಷ ಸ್ವಲ್ಪ ಸ್ವಲ್ಪವೇ ಜಾಸ್ತಿ ಅಡಿಕೆ ಖರೀದಿಯನ್ನು ಶುರು ಮಾಡಿದ್ದೀವಿ. ಯಾಕೆಂದ್ರೆ ನಲವತ್ತು ಟನ್ನು ಶುರುವಿನ ವರ್ಷದಲ್ಲಿ ಮಾಡಿದ್ರೆ ಎಂಬತ್ತು ಟನ್ ಎರಡನೇ ವರ್ಷಕ್ಕಾಗುವ ಖರೀದಿ ಮಾಡಿದ್ವಿ. ಮೂರನೇ ವರ್ಷಕ್ಕಾಗುವಾಗ ಅಷ್ಟು ಜಾಸ್ತಿ ಆಗ್ಲಿಲ್ಲ, ಯಾಕೆಂದ್ರೆ ಅದರ ರೇಟು ಡಬಲ್ ಆಯ್ತು. ಕೇವಲ ಇನ್ನೂರ ಐವತ್ತು ರೂಪಾಯಿ ಇದ್ದದ್ದು ಐನೂರು ರೂಪಾಯಿ ಆದಾಗ ನಮ್ಮ ಬಂಡವಾಳ ತುಂಬಾ ಕಡಿಮೆ ಆಯ್ತು ಅದಕ್ಕೆ. ಹಾಗೆ ನಾವು ಬ್ಯಾಂಕಿನವ್ರ ಜೊತೆ ಬಂಡವಾಳ ಹೆಚ್ಚು ಮಾಡಬೇಕು ಅಂತ ಪ್ರ ಪ್ರಸ್ತಾಪವನ್ನು ಇಟ್ವಿ. ಅದು ಬೇಗ ಬೇಗ ಸಫಲ ಆಗ್ಲಿಲ್ಲ. ಅದು ಪೇಪರ್ ವರ್ಕ್ ಅನ್ನೋದು ಸ್ವಲ್ಪ ನಿಧಾನವೇ ಆಗುವಂಥದ್ದು. ಇದರಿಂದೆಲ್ಲ ತೊಡಕುಗಳು ಬೇರೆ ಬೇಕಾದಷ್ಟಿದೆ. ನಾವು ತೊಡಕುಗಳನ್ನೇ ಮಾತಾಡಿದ್ರೆ ಆಗ್ಲಿಕ್ಕಿಲ್ಲ, ಯಾಕೆಂದ್ರೆ ನಾವು ಮುಂದುವರಿಬೇಕು, ಮುಂದುವರಿತಾ ಇದ್ದೀವಿ. ಆ ಒಳ್ಳೆಯ ರೀತಿ ಇದೆ. ಅದಕ್ಕೆ ಬೇರೆ ಬೇರೆ ಆ ಯೋಚನೆಗಳನ್ನು ಮಾಡಿಕೊಂಡು ಅದಕ್ಕೆ ಹೊಸ ಹೊಸ ಯೋಚನೆಗಳ ಯೋಜನೆಗಳನ್ನು ಹಾಕ್ತಾ ಇದ್ದೀವಿ. ಅಂದ್ರೆ ಅಡಿಕೆಯನ್ನು ನಮ್ಮಲ್ಲಿ ಇಟ್ಟು ಅದನ್ನ ಮುಂದಿನ ಸೀಸನ್ ಅಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ಹೆಚ್ಚು ರೇಟ್ ಬರುವಾಗ ಅದನ್ನ ಮಾರ್ಲಿಕ್ಕೆ ನಾವು ರೈತರಿಗೆ ಅವಕಾಶ ಮಾಡ್ತಾ ಇದ್ವಿ. ಅದೇ ರೀತಿ ಆ ರೀತಿ ಪ್ಲೆಡ್ಜ್ ಇಟ್ಟಂತದ್ದಲ್ಲಿ ಲೋನ್ ತೆಗಿಲಿಕ್ಕೆ ಅವಕಾಶ ಮಾಡ್ತಾ ಇದ್ವಿ, ಆ ಡೈರೆಕ್ಟ್ ಮಾರಾಟ ಮಾಡ್ಲಿಕ್ಕೆ. ಇದರಲ್ಲಿ ವಿಶೇಷತೆ, ಅಡಿಕೆಯ ಖರೀದಿಯಲ್ಲಿ ವಿಶೇಷತೆ ಏನಂದ್ರೆ, ಒಂದು ಫೋನ್ ಮಾಡಿದ್ರೆ ಸಾಕು, ಆ ಫೋನಿಗೆ ನಮ್ಮ ಓಮಿ ಪಿಕಪ್ನಲ್ಲಿ ಕಟ್ಟಿಂಗ್ ಮಾಡುವಂತ ಜನ ಸ್ಕೇಲು ಮತ್ತೆ ಎಲ್ಲ ಇಟ್ಕೊಂಡು ನಾವು ಗೋಣಿಯೆಲ್ಲ ಇಟ್ಕೊಂಡೆ ಅಲ್ಲಿಗೆ ಹೋಗುವಂಥದ್ದು. ಅಲ್ಲಿ ಅದನ್ನ ಕಟ್ಟಿಂಗ್ ಮಾಡಿದ ಕೂಡಲೇ ರೇಟ್ ಹೇಳ್ತಾರೆ. ರೇಟ್ ಹೇಳಿದಾಗ ಆ ವ್ಯಕ್ತಿಗೆ, ರೈತನಿಗೆ ಅದನ್ನ ಕೊಡುವ ಮನಸ್ಸಿದ್ರೆ, ಆ ರೇಟ್ ಆಗ್ಬೋದು ಅಂತ ಆದ್ರೆ ಮಾತ್ರ ಅವ್ರು ಕೊಡ್ಬೇಕು. ಕೊಟ್ರೆ ಅಲ್ಲಿ ತೂಕ ಮಾಡಿ ಅವರಿಗೆ ಎಷ್ಟಾಯ್ತು ಅಂತ ಹೇಳುವಂತ ಹಣ ಮೊತ್ತವನ್ನು ಹೇಳಿ ಅದನ್ನ ವಾಟ್ಸಪ್ ಕಂಪನಿಗೆ ಮಾಡಲಾಗ್ತದೆ. ಅಲ್ಲಿಂದಲೇ ಅದು ಪೇಮೆಂಟು ಬ್ಯಾಂಕಿನ ಮೂಲಕ ರೈತನಿಗೆ ತಲುಪ್ತದೆ. ಅಂದ್ರೆ ಈ ರೈತನಿಗೆ ಮನೆಯಲ್ಲೇ ಸಿಗುವಂಥದ್ದು ಏನಂದ್ರೆ ಒಂದು ಪೇಮೆಂಟ್ ಸ್ಲಿಪ್ ಮಾತ್ರ. ಆ ಪೇಮೆಂಟ್ ಸ್ಲಿಪ್ ಮೇಲೆ ಅವನು ಅಡಿಕೆ ಕೊಡಬೇಕು. ಅಡಿಕೆ ಕೊಟ್ಟದನ್ನ ಗೋಡೌನಿಗೆ ತರಲಾಗುತ್ತೆ. ಅಲ್ಲಿ ಅದನ್ನು ಪುನಃ ಸ್ವಚ್ಛ ಮಾಡಿ ಗೋಣಿಗೆ ಹಾಕಲಾಗ್ತದೆ. ಆದ್ರೆ ಪೇಮೆಂಟ್ ಅವನಿಗೆ ಒಂದೆರಡು ಗಂಟೆಯಲ್ಲಿ ಅವನ ಬ್ಯಾಂಕ್ ಅಕೌಂಟಿಗೆ ತಲುಪ್ತದೆ. ಹಣದ ಅವಶ್ಯಕತೆ ಜಾಸ್ತಿ ಆದಾಗ ಆ ಈ ಡೆಪಾಸಿಟ್ ಸ್ಕೀಮ್ ಅನ್ನೊಂದು ಶುರು ಮಾಡಿದ್ವಿ. ಈ ಡೆಪಾಸಿಟ್ ಸ್ಕೀಮು ಹಾಗೆ ಮೂರು ತಿಂಗಳಿಗೆ ಒಂಬತ್ತು ಪರ್ಸೆಂಟು ನಾವು ಮೆಂಬರ್ಗಳಿಗೆ ನಾವು ಇಂಟ್ರೆಸ್ಟ್ ಕೊಡ್ತೇವೆ. ಇದರಿಂದ ಹಲವಾರು ಜನ ಹಣ ನಮ್ಮಲ್ಲಿ ತೊಡಗಿಸ್ಲಿಕ್ಕೆ ಶುರು ಮಾಡಿದ್ರು.
ರೈತನ ಹತ್ರ ಇರುವ ಹಣದಲ್ಲಿ ಸ್ವಲ್ಪ ಬಡ್ಡಿ ಆದ್ರೂ ಸಿಗುತ್ತಿದ್ರೆ ಅದು ಲಾಭ ಅವರಿಗೆ ಅನ್ನೋದು ಅವ್ರದ್ದು. ನಮ್ಮ ಕಂಪನಿಗೂ ಹಾಗೆ, ನಮ್ಗೆ ಫಂಡಿನ ಅವಶ್ಯಕತೆ ಇದೆ. ಆ ಫಂಡ್ ಅವಶ್ಯಕತೆ ಇರೋದನ್ನ ರೈತರೇ ಪೂರೈಸಿದ್ರೆ ನಾವು ಅದರಲ್ಲೇ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಅದರಿಂದಾಗಿ ಅವರಿಗೂ ಬಡ್ಡಿ ಸಿಗುತ್ತೆ, ನಮ್ಗೆ ಬಿಸ್ನೆಸ್ ಜಾಸ್ತಿ ಮಾಡ್ಲಿಕ್ಕೆ ಆಗ್ತದೆ. ಇದು ಅದರ ಉದ್ದೇಶ. ಈ ರೀತಿಯಲ್ಲಿ ನಮ್ಗೆ ಒಂದೂವರೆ ಕೋಟಿ ರೂಪಾಯಿ ಬಂಡವಾಳ ನಮ್ಮಲ್ಲಿ ಬಂದಾಗ ಆ ಬಂಡವಾಳವನ್ನು ಉಪಯೋಗಿಸಿಕೊಂಡು ನಾವು ಒಂದು ಜಾಗವನ್ನು ಖರೀದಿ ಮಾಡಿದ್ವಿ. ಅಂದ್ರೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದಲೇ ನಾವು ಜಾಗ ಖರೀದಿ ಬಗ್ಗೆ ನಾವು ಗೌರ್ಮೆಂಟಿನ ಮೂಲಕವೂ ಪ್ರಯತ್ನ ಪಟ್ವಿ, ಗೌರ್ಮೆಂಟ್ ಲ್ಯಾಂಡ್ ಸಿಗ್ಬೇಕು ಅಂತೇಳಿ. ಅದು ಎರಡು ಮೂರು ವರ್ಷ ಅದರಲ್ಲಿ ಒದ್ದಾಟ ಆಗಿ ಅದು ಕೊನೆಗೆ ಅದು ಸಫಲ ಆಗೋದಿಲ್ಲ, ಅದು ಯಾವತ್ತಿಗೂ ಸಿಗುದಿಲ್ಲ ಅಂತ ಗೊತ್ತಾದಾಗ ನಾವು ಪ್ರೈವೇಟ್ ಆಗಿ ನಮ್ಮ ಖರೀದಿಯನ್ನು ಮಾಡಬೇಕು ಅನ್ನೋದು ನಾವು ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಪ್ರಾರಂಭ ಮಾಡಿದ್ವಿ ಹುಡುಕ್ಲಿಕ್ಕೆ ಜಾಗ. ಅಂತೂ ಎರಡ್ ಸಾವಿರದ ಇಪ್ಪತ್ತೆರಡರ ಕೊನೆಗಾಗುವಾಗ ನಮ್ಗೊಂದು ಜಾಗ ಸಿಕ್ತು. ಹಾಗೆ ಈಗ ನೆಲ್ಲಿಗುಡ್ಡೆಯಲ್ಲಿ ಎರಡು ಮೂರು ಪಾಯಿಂಟ್ ಮೂರು ಎಕರೆ ಜಾಗವನ್ನು ಖರೀದಿ ಮಾಡಿದ್ವಿ. ಆ ಮೂರು ಪಾಯಿಂಟ್ ಮೂರು ಎಕರೆಯಲ್ಲಿ ತುಂಬಾ ವಿಶೇಷವಾಗಿ ಹೇಳಬೇಕು ಅಂತಂದ್ರೆ ಇದರಲ್ಲಿ ಎರಡು ಎಕರೆಯಷ್ಟು ಅಡಿಕೆ ತೋಟ, ತೆಂಗಿನ ತೋಟ ಇದೆ. ಅಂದ್ರೆ ಅದರಲ್ಲಿ ಒಂದು ಉತ್ಪತ್ತಿ ಇದೆ. ನಾವು ಮೂರುವರೆ ಎಕರೆ ದೊಡ್ಡ ಜಾಗವನ್ನು ತಗೊಳ್ಳಿಕ್ಕೂ ಕಾರಣ ಏನಂತಂದ್ರೆ ಮುಂದಿನ ದೀರ್ಘಾವಧಿ ಯೋಜನೆಯನ್ನು ಹಾಕಿಕೊಂಡು ಒಂದೇ ಜಾಗದಲ್ಲಿ ಕೆಲಸ ಮಾಡಬೇಕು. ಈ ಹತ್ತು ಹಲವಾರು ಜಾಗದಲ್ಲಿ ತುಂಡು ತುಂಡಾಗಿ ಕೆಲಸ ಮಾಡ್ತಾ ಇದ್ರೆ ಅದನ್ನ ನಿಯಂತ್ರಿಸುವುದು ತುಂಬಾ ಕಷ್ಟ, ಮ್ಯಾನೇಜ್ಮೆಂಟ್ ಕಷ್ಟ, ಸರಿ ನೋಡಿಕೊಳ್ಳದಿದ್ದಾಗ ಅದು ಹಾಳಾಗ್ಲಿಕ್ಕೆ ಬಹಳ ಸುಲಭ ಆಗ್ತದೆ. ಹಾಗಾಗಿ ಆ ದಾರಿ ಮಾಡಿಕೊಡ್ಬಾರ್ದು ಅನ್ನೋ ಉದ್ದೇಶದಿಂದ ನಾವು ಒಂದೇ ಜಾಗದಲ್ಲಿ ಆಗ್ಬೇಕು, ಸ್ವಲ್ಪ ಒಂದು ಎರಡು ಎಕರೆ ಯಾರು ಬೇಕು ಅಂತ ನಮ್ಮ ನಿರೀಕ್ಷೆ ಇತ್ತು. ಆದ್ರೆ ನಮ್ಗೆ ಸಿಕ್ಕಿದ್ದೀಗ ಮೂರುವರೆ ಎಕರೆ. ಈ ಮೂರುವರೆ ಎಕರೆಯಲ್ಲಿ ಎರಡೂವರೆ ಎಕರೆ ಎರಡು ಎಕರೆಯಷ್ಟು ಅಡಿಕೆ ತೋಟ ಮತ್ತು ತೆಂಗಿನ ಮರಗಳಿದೆ. ಅಂದ್ರೆ ಅದರಲ್ಲಿ ಉತ್ಪತ್ತಿ ಇದೆ. ಈ ಉತ್ಪತ್ತಿ ಅಲ್ಲಿ ಹಾಕಿದ ಹಣಕ್ಕೆ ಬಡ್ಡಿ ಎಷ್ಟಾದ್ರೂ ಆಗ್ತದೆ. ಹಾಗಾಗಿ ನಮ್ಗೆ ಅದು ತುಂಬಾ ಉಪಕಾರ ಆಗಿದೆ. ಈ ಅದರಲ್ಲಿ ಜೊತೆಯಲ್ಲಿ ಒಂದು ಪಾಯಿಂಟ್ ಒಂದು ಎಕರೆ ಜಾಗ ಕನ್ವರ್ಟೆಡ್ ಲ್ಯಾಂಡು, ಅದರಲ್ಲಿ ಒಂದು ಐವತ್ತು ಅರವತ್ತು ಲಕ್ಷ ರೂಪಾಯಿ ಮೌಲ್ಯದ ಒಂದು ದೊಡ್ಡ ಬಿಲ್ಡಿಂಗು ಅರ್ಧ ಪೂರ್ಣಗೊಂಡದ್ದು. ಆ ಅದು ಅರ್ಧದಲ್ಲಿ ನಿಂತ ಕಾರಣವೇ ಅವರು ಜಾಗ ಮಾರಬೇಕಾಗಿ ಬಂತು. ನಾವು ಅದನ್ನು ತಗೊಂಡಿದ್ವಿ. ಈಗ ಅರ್ಧ ಕನ್ಸ್ಟ್ರಕ್ಷನ್ ಆದಂತಹ ಬಿಲ್ಡಿಂಗ್ ಅನ್ನು ಗೋಡೌನ್ ಆಗಿ ಉಪಯೋಗಿಸಿಕೊಳ್ಳಬಹುದು ಅನ್ನುವಂತ ತಜ್ಞರ ಅಭಿಪ್ರಾಯವನ್ನು ನಾವು ಗಣನೆಗೆ ತಗೊಂಡು ಆಫೀಸು ಬಿಲ್ಡಿಂಗ್ ಅನ್ನು ಬೇರೆ ಕಟ್ಟಿ ಆ ಇಡೀ ಎಲ್ಲಾ ವ್ಯವಹಾರವನ್ನು ಒಂದೇ ಜಾಗದಿಂದ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಜಾಗವನ್ನು ಖರೀದಿ ಮಾಡಿದ್ವಿ. ಒಟ್ಟು ಈ ಜಾಗಕ್ಕೆ ನಮಗೊಂದು ಎರಡೂವರೆ ಕೋಟಿ ರೂಪಾಯಿ ಆಗಿದೆ. ಅದರಲ್ಲಿ ಒಂದೂವರೆ ಕೋಟಿ ರೂಪಾಯಿ ಬಂಡವಾಳವು ಈ ಡೆಪಾಸಿಟ್ ನ ಮೂಲಕ ಬಂದಿದೆ. ಇನ್ನು ಹೆಚ್ಚಿನ ಡೆಪಾಸಿಟ್ ನಮ್ಮ ರೈತರನ್ನ ನಾವು ನಿರೀಕ್ಷಿಸ್ತಾ ಇದೀವಿ, ನಮ್ಗೆ ಅದು ಅಗತ್ಯ ಇದೆ. ಅದು ಬಂದ್ರೆ ನಾವು ಎಲ್ಲವನ್ನು ವ್ಯವಸ್ಥಿತವಾಗಿ ಮಾಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಬರ್ಬೋದು, ಯಾಕೆಂದ್ರೆ ರೈತರಲ್ಲಿ ಹಣ ಇದ್ದಾಗ ಅವರು ಡೆಪಾಸಿಟ್ ಇಡ್ಲಿಕ್ಕೆ ಖಂಡಿತ ಇಷ್ಟಪಡ್ತಾರೆ. pingara ಒಳ್ಳೆ ಕೆಲಸ ಮಾಡ್ತಾ ಇದೆ ಅಂತ ಹೇಳುವಂಥದ್ದು ಎಲ್ಲರೂ ಮಾತಲ್ಲಿ ಬಾಯಲ್ಲಿದೆ. ಆ ವಿಶ್ವಾಸವೇ ನಮ್ಗೆ ಶ್ರೀರಕ್ಷೆಯಾಗಿ ಕೆಲಸ ಮಾಡ್ತದೆ ಅಂತ ನನ್ನ ಅಭಿಪ್ರಾಯ.